Hello friends, welcome to Sheetal's Dreams Kitchen. ನಾನು ಶೀತಲ್. ಇವತ್ತಿನ ವಿಡಿಯೋದಲ್ಲಿ ಕಲ್ಲಂಗಡಿ ಜ್ಯೂಸ್ ಮನೆಯಲ್ಲಿ ಈಸಿಯಾಗಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ.
ಕಲ್ಲಂಗಡಿ ಹಣ್ಣನ್ನು ತೊಳ್ಕೊಂಡು ಇದನ್ನು ನಾಲ್ಕು ಭಾಗಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ರೌಂಡ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕು ನೀವು ಕಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕಲ್ಲಂಗಡಿ ಜ್ಯೂಸ್ ಮಾಡೋಕ್ಕಿಂತ ಮುಂಚೆ ಫ್ರಿಜ್ನಲ್ಲಿ ಒಂದು ತಾಸು ಮೊದಲೇ ಕಲ್ಲಂಗಡಿ ಹಣ್ಣನ್ನ ಫ್ರಿಜ್ನಲ್ಲಿ ಇಡಬೇಕು. ಈ ಥರ ಇಡೋದ್ರಿಂದ ಜ್ಯೂಸ್ ಚೆನ್ನಾಗಿ ಕೋಲ್ಡಾಗಿ ಇರುತ್ತೆ. ನಾನು ಮಿಕ್ಸರ್ ಮಾಡುವಾಗ ಕಲ್ಲಂಗಡಿಯ ಬೀಜನ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಕಲ್ಲಂಗಡಿಯ ಬೀಜ ಭಾಳಷ್ಟು ಆರೋಗ್ಯಕರವಾದ ಒಂದು ಗುಣವಿದೆ. ಆದ್ದರಿಂದ ಕಲ್ಲಂಗಡಿಯ ಬೀಜವನ್ನು ನಾನು ತೆಗೆದಿಲ್ಲ. ಈಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಮಿಕ್ಸರ್ ಮಾಡುವಾಗ ನೀರು ಮತ್ತು ಸಕ್ಕರೆಯನ್ನು ಏನು ಕೂಡ ಹಾಕಿಲ್ಲ, ಹಾಗೆ ಮಿಕ್ಸರ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಒಂದು ಜಾಲರಿ ತಗೊಂಡು ಈಗ ಇದನ್ನು ಸೋಸ್ಕೊಳ್ಬೇಕು. ಈ ಥರ ಸೋಸ್ಕೊಳ್ಳೋದ್ರಿಂದ ಕಲ್ಲಂಗಡಿಯಲ್ಲಿ ಇದ್ದಂತಹ ಬೀಜ ಎಲ್ಲ ಹೊರಗೆ ಬರುತ್ತೆ. ಈಗ ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕೋಣ. ಅರ್ಧ ಲಿಂಬು, ಐದರಿಂದ ಎಂಟು ಪುದೀನ ಎಲೆ ಹಾಕ್ಕೊಂಡು ಈ ಥರ ಜಜ್ಕೊಳ್ಬೇಕು. ಈ ಥರ ಜಜ್ಜೋದ್ರಿಂದ ಅದರಲ್ಲಿದ್ದ ರಸ ಎಲ್ಲ ಹೊರಗೆ ಬರುತ್ತೆ. ಈಗ ಇದಕ್ಕೆ ಮಿಕ್ಸರ್ ಮಾಡಿದ ಜ್ಯೂಸ್ ಹಾಕ್ಕೊಳ್ಳಿ. ನಾನಿಲ್ಲಿ ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ನೀವು ಐಸ್ ಕ್ಯೂಬ್ ಹಾಕ್ಕೊಳ್ಳಿ. ಅಲಂಕಾರಕ್ಕೋಸ್ಕರ ಲಿಂಬುವನ್ನು ಈ ಥರ ಸೈಡ್ಗೆ ಹಾಕ್ಕೊಳ್ಬೇಕು. ಮತ್ತು ಪುದೀನ ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಇದು ಆಪ್ಷನಲ್ಲು. ಈಗ ಕಲ್ಲಂಗಡಿಯ ಜ್ಯೂಸ್ ಕುಡಿಲಿಕ್ಕೆ ರೆಡಿಯಾಗಿದೆ. ಮನೆಯಲ್ಲಿ ಆರೋಗ್ಯಕರವಾದ ಕಲ್ಲಂಗಡಿಯ ಜ್ಯೂಸ್ ಮನೆಯಲ್ಲಿ ಈಸಿಯಾಗಿ ಎಲ್ಲರೂ ಕೂಡ ಮಾಡ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯಾರು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತಾ ಇದ್ದೀನಿ. Thank you for watching.